ಅನು, ನಿನಗನ್ಸುತ್ತಾ ಪಾವನಿ ನಿಜಕ್ಕೂ ಬದಲಾಗ್ತಾಳೆ ಅಂತ? I mean, ಅವಳು ನಮ್ಮೆಲ್ಲರ ಮುಂದೆ ಏನು ಹೇಳಿದ್ಲಲ್ಲ, ಅದು ಅವಳ ಕೈಲಿ ಆಗುತ್ತಾ? ಮಾಡ್ತಾಳ ಅವಳು?
ಮಾಡ್ಲೇಬೇಕು ಅವಳು. ಒಂದ್ವೇಳೆ ಅದಕ್ ಜೊತೆ ಜೀವನ ಮಾಡ್ಬೇಕು ಅಂದ್ರೆ ಅವಳು ಅದನ್ನೆಲ್ಲ ಮಾಡ್ಲೇಬೇಕು, ಮಾಡ್ಲೇಬೇಕು.
You right.
ಟನ್. ನಿಮ್ಗೋಸ್ಕರ ದಿಂಪಿ ಸ್ಪೆಷಲ್ ಟೀ ಮಾಡ್ಕೊಂಡ್ ಬಂದಿದ್ದೀನಿ, ಡಿಫ್ರೆಂಟ್ ಆಗಿ. ತಗೊಳ್ಳಿ.
Thank you.
ತಗೊಳ್ಳಿ.
Thank you.
ಏನಾದ್ರೂ ಹೇಳ್ಬೇಕಿತ್ತಾ?
Any problem?
ಅ, ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಅ, ಒಂದ್ ಸಜೆಷನ್ ಇದೆ ಅಷ್ಟೇ.
ಹಾಂ, ಹೇಳು, ಏನು ಸಜೆಷನ್ ಅಂತ?
ಒಂಟಿಯಾಗಿರೋದು ಒಂದ್ ವಿಷಯ ಆದ್ರೆ ಒಂಟಿತನ ಕಾಡೋದು ಇನ್ನೊಂದು. ಪಾವ್ನಿ ಇವಾಗ ಎರಡನ್ನೂ ಡೀಲ್ ಮಾಡ್ತಿದ್ದಾಳೆ. ನನ್ಗವಳ ಸಿಚುವೇಶನ್ ಅರ್ಥ ಆಗತ್ತೆ, ನಾನಿದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದೀನಿ. ಪಾವ್ನಿ ಒಂಟಿಯಾಗಿರೋದು ತುಂಬಾ ಒಳ್ಳೆ ವಿಷಯ, ಆದ್ರೆ ಅವಳ ಜೊತೆ ಯಾರಾದ್ರೂ ಇದ್ರೆ ಬೆಟರ್ ಆಗಿರತ್ತಲ್ವಾ?
ಆದ್ರೆ ಈಗ ಅವಳ ಜೊತೆ ಯಾರಿರ್ತಾರೆ?
ನಾನು ನಾನ್ ಅನ್ಕೋತಿದ್ದೆ ಅದಕ್ ಮತ್ತೆ ಪಾವ್ನಿ ಒಂದಾಗೋವರೆಗೂ ನಾನ್ ನಾನ್ ಹೋಗಿರ್ಬೋದು ಅಂತ. I know ನೀವು ಪಾವ್ನಿ ಬಗ್ಗೆ ತುಂಬಾ ಯೋಚನೆ ಮಾಡ್ತಿರ್ತೀರಾ ಅಂತ, ಆದ್ರೆ ನಾನಲ್ಲಿ ಹೋದ್ರೆ ನಿಮ್ ಯೋಚನೆನೂ ಕಮ್ಮಿ ಆಗತ್ತಲ್ವಾ? ಮತ್ತೆ ಎಲ್ಲ ಸರಿ ಆಗ್ತಿದ್ದಾಗೆ I'll be back to pavilion. Of course ನಾನ್ ಪಾವ್ನಿ ಜೊತೆ ಮಾತಾಡ್ತೀನಿ, ಆದ್ರೆ ಅದಕ್ಕಿಂತ ಮುಂಚೆ ನಿಮ್ ಜೊತೆ ಮಾತಾಡೋಣ ಅನ್ಕೊಂಡೆ. ಒಂದ್ ವೇಳೆ ನೀವಿಬ್ರು ಓಕೆ ಅಂದ್ರೆ.
ನಾವ್ ಯಾಕೆ ಓಕೆ ಅನ್ನಲ್ಲ ಹೇಳು? ಒಂದ್ ವೇಳೆ ನಿನಗೇನಾದ್ರೂ ತೊಂದ್ರೆ ಆಗಲ್ಲ ಅಂದ್ರೆ ಇದಕ್ಕಿಂತ ಒಳ್ಳೇದು ಇನ್ನೇನಿದೆ ಹೇಳು? ಅದು ಪಾವ್ನಿ ಯಾವತ್ತೂ ಒಂಟಿಯಾಗಿದ್ದೋಳಲ್ಲ. ನೀನ್ ಅವಳ ಜೊತೆ ಹೋಗಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
Okay, that's great. ನಾನ್ ಪಾವ್ನಿ ಹತ್ರ ಮಾತಾಡ್ತೀನಿ. ಈಗ ನೀವಿಬ್ರು ಇಲ್ಲಿ ನಾನೇನೋ ನಿಮ್ ಋಣ ತೀರಿಸ್ತಿದ್ದೀನಿ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ, ಹಾಗೆಲ್ಲ ಏನೂ ಇಲ್ಲ.
Thank you, thank you.
Anything for you too. ನಾನು ಪಾವ್ನಿ ಹತ್ರ ಮಾತಾಡ್ತೀನಿ.
ನೋಡಿದ್ಯಾ, ಬೇರೆಯವರು ಸಹಾಯ ಮಾಡಬಹುದು. Just saying.
Delhi ಅಂತೂ ರೀಚ್ ಆಗಿದ್ದೀವಿ. ಇವಾಗ ಜಾಬ್ ಸಿಕ್ಕಿದ್ರೆ ಸಾಕು.
ಒಂದೂವರೆ ವರ್ಷದಿಂದ ಮನೇಲಿ ಖಾಲಿ ಕೂತಿದ್ದೀನಿ. ಎಲ್ರೂ ಕೆಲಸ ಮಾಡ್ತಿದ್ದಾರೆ. ಸಮರ್, ತುಷಾರ್, ಖುಷಿ, ನೀನು, ನಾನೇ ಬಿಟ್ಟಿ ಊಟ ಮಾಡ್ತಾ ಕೂತಿದ್ದೀನಿ.
ವಿ, ನೀನ್ ಯಾಕೆ ಹೀಗ್ ಯೋಚಿಸ್ತಾ ಇದ್ಯಾ? ಇದೊಂದ್ ಬ್ಯಾಡ್ ಟೈಮ್ ವಿ, ಎಲ್ಲರ ಲೈಫಲ್ಲೂ ಬರುತ್ತೆ. ಸ್ವಲ್ಪ ಟೈಮ್ ಮುಂಚೆ ನಾನು, ತುಷಾರ್, ಖುಷಿ ಎಲ್ರೂ ಜಾಬ್ಲೆಸ್ ಆಗಿದ್ವಿ ಅಲ್ವಾ?
ಹಾ, ಆದ್ರೆ ಈಗ ನೀವು ಮೂರು ಜನ ಕೆಲಸ ಮಾಡ್ತಿದ್ದೀರಲ್ಲ, ಆದ್ರೆ ನಾನು ಮಾತ್ರ ಅಲ್ಲೇ ಇದ್ದೀನಿ. ಇನ್ನು ಮನೇಲಿ ಸುಮ್ಮನೆ ಕೂತ್ಕೊಳ್ಳೋದು ಚೆನ್ನಾಗಿರಲ್ಲ ಕಾವ್ಯ. ನನಗ ಕೆಲ್ಸದ ಮೇಲೆ ಫೋಕಸ್ ಮಾಡ್ಬೇಕಂತಿದ್ದೀನಿ. ಅಂಡ್ ಥ್ಯಾಂಕ್ಫುಲಿ ಈಗ ಫ್ಯಾಮಿಲಿಲಿ ಎಲ್ಲ ಸರಿ ಹೋಗ್ತಾ ಇದೆ. ತುಷಾರ್ ಮತ್ತೆ ಖುಷಿ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ. ಪಾವನಿ ಮತ್ತೆ ಅದಕ್ಕೆ ಮಧ್ಯೆ ಫಾರ್ಚುನೇಟ್ಲಿ ಎಲ್ಲ ಸರಿ ಹೋಗ್ತಾ ಇದೆ. ಸಮರ್ಥ್ ಅಂತೂ ಅನುಪಮನ್ ಮಗ, ಅವನಂತೂ ಸಾರ್ಟೆಡ್. ಮತ್ತೆ ಅಪ್ಪ ಅಮ್ಮನ ಜೊತೆ ಪರಿ ಇದ್ದಾಳೆ, ಅವರು ಖುಷಿಯಾಗಿದ್ದಾರೆ.
ಎಲ್ಲಾರ್ನೂ ನೆನಪು ಮಾಡ್ಕೊಂಡೇವಿ, ಆದ್ರೆ ಇಬ್ಬರನ್ನ ಮರ್ತೋದೆ.
ಯಾರನ್ನ?
ನಮ್ಮಿಬ್ಬರನ್ನ ವಿ.
ನಿನ್ಗನ್ಸಲ್ವಾ ನಮ್ಮಿಬ್ರ ಸಂಬಂಧ ಎಲ್ಲೋ ಹಿಂದೆ ಬಿಟ್ಟು ಹೋಗಿದೆ ಅಂತ? ನಾವ್ ಎಲ್ಲಾರ್ ಬಗ್ಗೆನೂ ಮಾತಾಡ್ತೀವಿ, ನಮ್ ಬಗ್ಗೆ ಬಿಟ್ಟು.
ಕಮ್, ನಮಗೆ ಕೆಲಸ ಸಿಕ್ಬಿಡ್ತು ಅಂದ್ರೆ ನಮ್ಮಿಬ್ರ ಮಧ್ಯೆ ಕೂಡ ಎಲ್ಲ ಬದಲಾಗತ್ತೆ.
ಹ್ಮ್ I hope ನನ್ನ ಹಳೇ ವಿ ನನಗ್ ವಾಪಸ್ ಸಿಗ್ತಾನೆ ಅಂತ.